ಇನ್ನು ಕಾಂಗ್ರೆಸ್ ಶಾಸಕನ ಆಪ್ತನಿಂದ ಖಾಕಿ ಮೇಲೆ ಗುಂಡಾಗಿರಿಯಾಗಿದೆ. ಪೊಲೀಸರನ್ನೇ ಎಳೆದಾಡಿದ್ದಾನೆ ಗ್ರಾಮ ಪಂಚಾಯತಿ ಸದಸ್ಯ ತೋರದಂತಹ ದರ್ಪ ಇದು. ಮಂಡ್ಯ ತಾಲೂಕಿನ ಕಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ನಡೆದಂತಹ ಘಟನೆ. ಗಣೇಶ ವಿಸರ್ಜನೆಯ ಮೆರವಣಿಗೆ ವೇಳೆ ಕ್ಯಾತೆ ತೆಗೆದು ಗಲಾಟೆ ಮಾಡಿದ್ದಾರೆ. ಶಾಸಕ ರಮೇಶ್ ಬಂಡಿಸಿದ್ದೇಗೌಡರ ಆಪ್ತ ಅನಿಲ್ ಕುಮಾರ್ ದರ್ಪ ತೋರಿದವ. ಗ್ರಾಮ ಪಂಚಾಯತ್ ಸದಸ್ಯರು ಆಗಿರುವಂತಹ ಅನಿಲ್ ಕುಮಾರ್ ಎಂಬಾತನಿಂದ ಹೈ ಡ್ರಾಮಾ ಆಗಿದೆ. ನಡು ರಸ್ತೆಯಲ್ಲಿದ್ದಂತಹ ವ್ಯಕ್ತಿಯ ಮೇಲೆ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರೆ. ಕಾರ್ನಲ್ಲಿ ತೆರಳ್ತಾ ಇದ್ದಂತಹ ಚಂದ್ರೇಗೌಡ ಎನ್ನೋರನ್ನ ತಡೆದು ಗಲಾಟೆ ಆರಂಭಿಸ್ತಾರೆ. ಆ ಗಲಾಟೆ ತಡೆಯೋದಕ್ಕೆ ಅಂತ ಪೊಲೀಸ್ ಸಿಬ್ಬಂದಿ ಬಂದಾಗ ಪೊಲೀಸರಿಗೂ ಕೂಡ ಆವಾಜ್ ಹಾಕಿರುವಂತಹ ಘಟನೆ. ಪೊಲೀಸರನ್ನೇ ಎಳೆದಾಡಿ ದರ್ಪ ತೋರಿದ್ದಾರೆ ಗ್ರಾಮ ಪಂಚಾಯತಿ ಸದಸ್ಯ ಅನಿಲ್ ಕುಮಾರ್. ಪೊಲೀಸ್ ಪೇದೆಯನ್ನೇ ತಳ್ಳಿ ಗುಂಡಾವರ್ತನೆ ತೋರಿರೋದು ಶಾಸಕ ರಮೇಶ್ ಬಂಡಿಸಿದ್ದೇಗೌಡರ ಆಪ್ತ ಈ ಅನಿಲ್ ಕುಮಾರ್, ಗ್ರಾಮ ಪಂಚಾಯತ್ ಸದಸ್ಯರು. ಮಂಡ್ಯ ತಾಲೂಕಿನ ಕಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ. ಗಲಾಟೆ ತಡೆಯೋದಕ್ಕೆ ಅಂತ ಬಂದ ಪೊಲೀಸ್ ಸಿಬ್ಬಂದಿಗೂ ಆವಾಜ್ ಹಾಕಿರುವಂತಹ ಘಟನೆ. ನಡು ರಸ್ತೆಯಲ್ಲಿ ವ್ಯಕ್ತಿ ಮೇಲೆ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಕ್ಕೆ ಅದನ್ನು ತಡೆಯೋದಕ್ಕೆ ಪೊಲೀಸರು ಬರ್ತಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ನಂದನ್ ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಇದೇನಿದು ಕಾಕಿ ಮೇಲೆ ಗುಂಡಾಗಿರಿ ತೋರ್ತಾರೆ ಅಂತಂದ್ರೆ ಈ ಗ್ರಾಮ ಪಂಚಾಯತ್ ಸದಸ್ಯ ಈ ರೀತಿ ದರ್ಪ ತೋರಿದ್ದಕ್ಕೇನು ಕ್ರಮ ಆಗಿಲ್ವಾ?
ಪ್ರತಿಮಾ, ಮಂಡ್ಯ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ಸಂಬಂಧ ಎಫ್ಐಆರ್ ದಾಖಲಾಗಿದೆ. ಆದ್ರೆ ಇನ್ನೂ ಕೂಡ ಬಂಧಿಸಿಲ್ಲ ಅನ್ನುವಂಥದ್ದು ಈಗ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಶ್ರೀರಂಗಪಟ್ಟಣ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಆಪ್ತ ಆಗಿರ್ತಕ್ಕಂತಹ ಕಮ್ಮನಾಯಕನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಆ ಸದಸ್ಯನ ಆ ದರ್ಪದ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಗಣೇಶ ವಿಸರ್ಜನೆ ಸಮಯದಲ್ಲಿ ಅಲ್ಲೇ ರಸ್ತೆಯಲ್ಲಿ ತೆರಳುತ್ತಿದ್ದಂತಹ ಚಂದ್ರೇಗೌಡ ಅನ್ನುವಂಥವ್ರು ಏನಿದ್ರು ಅವರ ಕಾರನ್ನ ಅಡ್ಡಗಟ್ಟಿ ಹಲ್ಲೆಯನ್ನು ಕೂಡ ನಡೆಸಿದ್ರು. ಇದನ್ನ ತಡೆಯೋದಕ್ಕೆ ಬಂದಂತಹ ಪೊಲೀಸರನ್ನ ಕೂಡ ತಳ್ಳಿ ಒಂದು ದೌರ್ಜನ್ಯವನ್ನು ಕೂಡ ಆತ ನಡೆಸಿದ್ದ. ಆದ್ರೆ ಇದೀಗ ಅವನ ವಿರುದ್ಧ ಮಂಡ್ಯ ಗ್ರಾಮಾಂತರ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದ್ದು, ಆದ್ರೆ ಇನ್ನೂ ಕೂಡ ಅವನ ಬಂಧಿಸದೇ ಇರತಕ್ಕಂಥದ್ದು. ಶಾಸಕನ ಪ್ರಭಾವಕ್ಕೆ ಮಣಿದು ಪೊಲೀಸರು ಕ್ರಮ ವಹಿಸಿಲ್ಲ ಅನ್ನುವಂತ ಆರೋಪವನ್ನ ಈಗ ಸಾರ್ವಜನಿಕರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಪೊಲೀಸರ ನಡೆಗೆ ಆ ಸಾರ್ವಜನಿಕರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಯಾರು ದೌರ್ಜನ್ಯವನ್ನು ನಡೆಸಿದ್ರು, ದರ್ಪವನ್ನ ನಡೆಸಿದ್ರು, ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡ್ಬೇಕು ಅನ್ನುವಂತ ಒತ್ತಾಯಗಳು ಕೂಡ ಕೇಳ್ಬರ್ತಾ ಇರ್ತಕ್ಕಂಥದ್ದು. ಗಣೇಶ ಬಿಡುವಂತಹ ಸಂದರ್ಭದಲ್ಲಿ I drama ಸೃಷ್ಟಿಸುವಂತಹ ಗ್ರಾಮ ಪಂಚಾಯತಿ ಸದಸ್ಯ ಅನಿಲ್ ಕುಮಾರ್ ಬಂಧನಕ್ಕೂ ಕೂಡ ಈಗ ಒತ್ತಾಯ ಕೇಳ್ಬರ್ತಾ ಇರ್ತಕ್ಕಂಥದ್ದು. ಪ್ರತಿಮಾ,
ಅಂದ್ರೆ ನಂದನ್, ಈಗ ಅನಿಲ್ ಬಂಧನ ಆಗಿಲ್ಲ ಅಂತಂದ್ರೆ ಅದು ಶಾಸಕರ ಪ್ರಭಾವಕ್ಕೆ ಮಣಿದು ಕ್ರಮ ಆಗ್ತಾ ಇಲ್ಲ ಅನ್ನುವಂತಹ ಆರೋಪನ?
ಖಂಡಿತವಾಗ್ಲೂ ಪ್ರತಿಮಾ, ಯಾಕಂತ ಹೇಳಿದ್ರೆ ಶ್ರೀರಂಗಪಟ್ಟಣ ಕಾಂಗ್ರೆಸ್ ಶಾಸಕ ಏನಿದ್ದಾರೆ ರಮೇಶ್ ಬಂಡಿ ಸಿದ್ದೇಶ್ವರ ಅವರ ಆಪ್ತ ವಲಯದಲ್ಲಿ ಈತ ಈತ ಗುರುತಿಸಿಕೊಂಡಿದ್ದ. ಅಂದ್ರೆ ಈ ಘಟ ಗಲಾಟೆ ನಡುವು ಆ ಕಾರನ್ನ ಅಡ್ಡಗಟ್ಟಿ ಏನು ವ್ಯಕ್ತಿ ಮೇಲೆ ಹಲ್ಲೆ ಯತ್ನ ಆಗುತ್ತೆ. ಅದಾದ ಬಳಿಕ ಪೊಲೀಸರನ್ನೇ ಅವರು ಹೇಳಿ ದೌರ್ಜನ್ಯವನ್ನು ಕೂಡ ನಡೆಸುವಂತದ್ದು. ಇಷ್ಟಾದ್ರೂ ಕೂಡ ಆತನನ್ನ ವಶಕ್ಕೆ ಪಡೆಯುವಂತ ಯಾವುದೇ ಕೆಲಸ ಆಗಿಲ್ಲ ಅಂತಂದ್ರೆ ಶಾಸಕನ ಪ್ರಭಾವ ಇಲ್ಲಿದೆ, ಶಾಸಕನ ಪ್ರಭಾವಕ್ಕೆ ಮಣಿದು ಆತನ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ ಅನ್ನುವಂತ ಆರೋಪಗಳು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ತತ್ಕ್ಷಣ ಕಿಡಿಗೇಡಿ ವಿರುದ್ಧ ಕ್ರಮವನ್ನ ವಹಿಸಬೇಕು ಅನ್ನುವಂತ ಆಗ್ರಹ ಕೂಡ ಇದೆ.
Right, thank you thank you Nandan ತಮ್ಮೆಲ್ಲ ಮಾಹಿತಿಗೆ.
ಅವ್ನ್ಗೆ ಹೇಳ ನೀನು, ಅವ್ನ್ಗೆ ಹೇಳಿ ಕಳ್ಸಿ. ನಿನ್ನಂತ ವಿಡಿಯೋ ಮಾಡೋ ನನ್ನ ಮಕ್ಳನ್ನ ಕಂಡು ಬಡ್ಡಿದೆ
ಅನೇಣ ಸುಮ್ನಿರಣ ಇದೆ ಕಣ.
ಒಟ್ಟಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.